Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ನಾನು ನಿಮಗೆ ಇನ್ನೊಂದು ಹೊಸ ಡಿಸೈನ್ಸ್ ತೊಗೊಂಡು ಬಂದಿದ್ದೀನಿ. ಈ ಬ್ಲೌಸ್ ಬಂದು ಈ ಡಿಸೈನ್ ಬಂದುಬಿಟ್ಟು ನನ್ನ ಬ್ಲೌಸ್ಗೆ ಹಾಕ್ಕೊಂಡಿದ್ದಂಥದ್ದು. ಮತ್ತು ಈ ಡಿಸೈನ್ ನೋಡೋಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಂಡು ನೋಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ಸ್ಟಿಚ್ ಮಾಡಿಕೊಡೋದು ಮತ್ತು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡೋದು ಮಾಡ್ತೀವಿ. ಹಾಗಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ನಂಬರ್ ಬಂದುಬಿಟ್ಟು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ಆ ನಂಬರಿಗೆ ನೀವು ಕಾಲಾದರೂ ಮಾಡಿ, ಇಲ್ಲ ವಾಟ್ಸಪ್ ಆದರೂ ಮಾಡಿ, ಓಕೆನಾ? ನಾನು ರಿಪ್ಲೈ ಮಾಡ್ತೀನಿ. ನೀವು ಯಾವ ರೀತಿ ಕಳಿಸ್ಬೇಕು ಏನು ಅನ್ನೋದಕ್ಕೆ ನಾನು ಮೇ ಅಡ್ರೆಸ್ಸು ಎಲ್ಲ ಕಳಿಸ್ಕೊಡ್ತೀನಿ. ನೀವು ಆವಾಗ ಈಸಿಯಾಗಿ ಕಳಿಸ್ಬೋದು, ಓಕೆನಾ? ಮತ್ತು ಈಗ ಬನ್ನಿ, ಹಾಗಿದ್ರೆ ಈ ಡಿಸೈನ್ ನೋಡೋಣ. ನೋಡಿ, ಈಗ ಈ ಡಿಸೈನಲ್ಲಿ ನಾನು ಫಸ್ಟು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೊಂಬಿಟ್ಟಿದ್ದೀನಿ. ಸ್ಯಾಟಿನ್ ಸ್ಟಿಚ್ ಆಲ್ರೆಡಿ ಆಗೋಗಿದೆ. ಎರಡೂವರೆ ನಂಬರಲ್ಲಿ ಇಟ್ಕೊಂಡು ನಾನು ಸ್ಯಾಟಿನ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದ್ರ ಪಕ್ಕಕ್ಕೆ ನಾನು ಬಾಲ್ ಚೈನು, ಸ್ಟೋನ್ ಚೈನು ಮತ್ತು ಬಾಲ್ ಚೈನು ಮೂರನ್ನು ಒಟ್ಟಿಗೆ ಇಟ್ಕೊಂಡು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ. ಸ್ಯಾಟಿನ್ ಸ್ಟಿಚ್ಚಲ್ಲೇ ನೀವು ಬಾಲ್ ಚೈನ್, ಸ್ಟೋನ್ ಚೈನ್ ಮತ್ತು ಬಾಲ್ ಚೈನ್ ಮೂರು ಇಟ್ಕೊಂಡು ಹಾಕುವಾಗ ನಾಲ್ಕೂವರೆ ನಂಬರ್ನಲ್ಲಿ ಇಟ್ಕೊಂಡು ನೀವು ಹಾಕ್ಕೋಬೇಕಾಗತ್ತೆ. ಆಗ ನಿಮಗೆ ಜಾಸ್ತಿ ಸರ್ತಿ ಆ ಕಡೆ ಈ ಕಡೆ ಇದಾಗುವಂಥದ್ದಿರಲ್ಲ, ಮತ್ತು ನೀಡ್ಲು ಬಾಲ್ ಚೈನ್ ಕಟ್ಟಾಗ್ಬಿಡುತ್ತೆ, ಸ್ಟೋನ್ ಚೈನ್ ಕಟ್ಟಾಗ್ಬಿಡುತ್ತೆ ಅನ್ನೋದೇನು ಬರಲ್ಲ. ಒಂದೇ ರೀತಿ ಮೆಜರ್ಮೆಂಟಲ್ಲಿ ಮಾಡ್ಕೋಬೋದು. ಮತ್ತು ನೋಡಿ, ಈಗ ನಾನು ಈ ಈ ಡಿಸೈನ್ ಮಾಡೋದಕ್ಕೆ ನಿಮಗೆ ಎರಡನೇ ನಂಬರಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಎರಡೆರಡು ನಂಬರ್ ಅಂದರೆ ಟೂ ಟೂ ಇಂಚಸ್ಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಎರಡು ಇಂಚಿಗೆ ಒಂದೊಂದು ಮಾರ್ಕ್ನ ಇಟ್ಕೋತಾ ಇದ್ದೀನಿ. ಈ ಮಾರ್ಕ್ ಏನಿದೆ, ಈ ಮಾರ್ಕಿಗೆ ನಾನು ಇಲ್ಲಿ ನಾಲ್ಕು ನಾಲ್ಕು ಡಾಟ್ನ ಇಡ್ತಾಯಿದ್ದೀನಿ ನೋಡಿ ಸುತ್ತ. ಈ ಮಾರ್ಕನ್ನ ನಾನು ಮಿಡಲಲ್ಲಿ ಮಾಡ್ಕೊಂಡಿದ್ದೀನಿ, ಸುತ್ತಲೂ ನಾಲ್ಕು ಡಾಟ್ನ ಇಡ್ತಾಯಿದ್ದೀನಿ. ಇಲ್ಲಿ ನಮಗೆ ಒಂದು ಫ್ಲವರ್ ಥರ ಕ್ರಿಯೇಟ್ ಆಗುತ್ತೆ. ಇದು ಬಂದುಬಿಟ್ಟು ಬಟನ್ ಸ್ಟಿಚ್ಚು, ಓಕೆನಾ? ನೋಡಿ, ಈಗ ಶೇಪ್ ಕೂಡ ಬರ್ಕೊತೀನಿ ನಾನು ಇದ್ರ ಮೇಲೆ, ನಿಮಗೆ ಗೊತ್ತಾಗಲಿ ಅಂತ. ನೋಡಿ, ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ಒಂದು ಸರ್ತಿ ನೀವು ಯಾವುದು ನಿಮಗೆ ಡ್ರಾಯಿಂಗ್ ನೀವು ಮಾಡಬೇಕು ಅಂದ್ಕೊಂಡಿರ್ತೀರ, ಅಂದರೆ ಇದು ಎಂಬ್ರಾಯ್ಡ್ರಿ ವರ್ಕ್ ಮಾಡಬೇಕು ಅಂತಿರ್ತೀರ, ಅದನ್ನು ಒಂದು ಸರ್ತಿ ನೀವು ಡ್ರಾಯಿಂಗ್ ಮಾಡ್ಕೊಳ್ಳಿ ಬಟ್ಟೆ ಮೇಲೆ. ಆಗ ನಿಮಗೆ ತುಂಬ ಈಸಿಯಾಗಿ ಬರುತ್ತೆ. ಒಂದು ದೊಡ್ಡದು ಒಂದು ಚಿಕ್ಕದು ಲೀಫ್ಗಳೇ ಆಗಲಿ ಯಾವುದೇ ಆಗಲಿ ದೊಡ್ಡದಾಗುತ್ತೆ, ಒಂದು ಕಡೆ ಚಿಕ್ಕದಾಗುತ್ತೆ ಅನ್ನೋಂಥ ಕನ್ಫ್ಯೂಷನ್ಸ್ ಇರಲ್ಲ. ನೀವು ಯಾವ ರೀತಿ ಡ್ರಾಯಿಂಗ್ ಮಾಡ್ಕೊಂಡಿರ್ತೀರ ಬಟ್ಟೆ ಮೇಲೆ, ಅದೇ ರೀತಿ ನೀಟಾಗಿ ಫಿನಿಶಿಂಗ್ ಬರುತ್ತೆ ನೀವು ಮಾಡುವಂಥ ಎಂಬ್ರಾಯ್ಡ್ರಿ ವರ್ಕ್ ಡಿಸೈನು, ಓಕೆನಾ? ನೋಡಿ, ಇವಾಗ ನಾನು ಎಷ್ಟು ಚೆನ್ನಾಗಿ ಅದ್ರ ಮೇಲೆ ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ. ನಾನು ಮಾಮೂಲಿ ಮಾರ್ಕಿಂಗ್ ಚಾಕಿಂದನೇ ಡ್ರಾಯಿಂಗ್ ಮಾಡಿರುವಂಥದ್ದು ಇದು. ಮಾರ್ಕಿಂಗ್ ಚಾಕ್ ಯಾಕಂದರೆ ಮಾರ್ಕರ್ ಪೆನ್ಸಲಲ್ಲಿ ತುಂಬ ಲೆಟ್ ಕಟ್ಟಾಗ್ತಾಯಿತ್ತು ಅಂಥೇಳಿ ನಾನು ಮಾರ್ಕಿಂಗ್ ಚಾಕಲ್ಲೇ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಮತ್ತು ಇದು ಇದು ಬಂದುಬಿಟ್ಟು ಇವಾಗ ನಾನು ಈ ಕಾಪರ್ ಕಲರು ಜರಿ ಥ್ರೆಡ್ಡಿಂದನೇ ನಾನು ಬಟನ್ ಸ್ಟಿಚ್ಚನ್ನ ಹಾಕ್ಕೋತಾ ಇದ್ದೀನಿ. ಈ ಥರ ನಾಲ್ಕು ನಾಲ್ಕು ಅಂದರೆ ಒಟ್ಟು ನಿಮಗೆ ಐದು ಬರುತ್ತೆ ಇಲ್ಲಿ ಬಟನ್ ಸ್ಟಿಚ್ಚು. ಇದನ್ನು ಹಾಕ್ಕೊಳ್ಳೋದ್ರಿಂದ ಒಂದು ಫ್ಲವರ್ ಥರ ಒಂದು ಕ್ರಿಯೇಟ್ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನು ಹೈದ್ರಾಬಾದಿಯವರು ಹೈದ್ರಾಬಾದವ್ರದ್ದು ನಾನು ಬಟ್ಟೆ ವರ್ಕ್ ಹಾಕಿ ಎಂಬ್ರಾಯ್ಡ್ರಿ ಮಾಡಿ ಸ್ಟಿಚ್ ಮಾಡಿ ಕಳಿಸಿದ್ದೆ ಅಂತ ಹೇಳಿದ್ನಲ್ಲ, ಅವ್ರು ನನಗೆ ನಿನ್ನೆ ಅಷ್ಟೇ ಕಾಲ್ ಮಾಡಿದರು. ತುಂಬ ಖುಷಿಯಾಯಿತು ಅವ್ರು ಹೇಳಿದ್ದು ನೋಡಿ. ನಿಜ ಅವರು ಅವ್ರ ಕಡೆಯಿಂದ ನಂಗೆ ಕಾಲ್ ಬಂದಿರಲಿಲ್ಲ, ಯಾಕಂದರೆ ಬಟ್ಟೆ ತಲುಪಿರಲಿಲ್ಲ ಅವ್ರಿಗೆ ಇನ್ನೂ ಅನಿಸುತ್ತೆ, ಅವ್ರು ತೊಗೊಂಡೋಗಿರಲಿಲ್ಲ, ಅವರ ಕಸಿನ್ ಮನೆಯಲ್ಲಿ ಇಲ್ಲಿ ಬಿಟ್ಟು ಹೋಗಿದ್ರು. ಮತ್ತು ಸಿಕ್ಕಿದೆ ಅವ್ರಿಗೆ ಬಟ್ಟೆ ತೊಗೊಂಡೋಗಿದ್ದಾರೆ. ಅವ್ರು ಕಾಲ್ ಮಾಡಿ ಹೇಳಿದ್ರು, ಮೇಡಮ್ ತುಂಬ ಚೆನ್ನಾಗಿ ಬಂದಿದೆ ವರ್ಕು ಅಷ್ಟೇ ಮತ್ತು ಬಾಡಿ ಫಿಟ್ಟಿಂಗ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಯಾಕೆ ಅಂತಂದರೆ ಅವರು ನನಗೆ ಮೆಸರ್ಮೆಂಟ್ ಬ್ಲೌಸ್ನ ಕಳಿಸಿರಲಿಲ್ಲ, ಒಂದು ಸ್ಲಿಪ್ಪಲ್ಲಿ ಮೆಸರ್ಮೆಂಟ್ನ ಬರೆದ್ಬಿಟ್ಟು ಕಳಿಸಿದ್ರು. ನಾನು ಹೋದ ಸರ್ತಿ ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಅವ್ರು ಈ ಥರ ಕಳಿಸಿದ್ದಾರೆ, ಆದರೆ ಫಿಟ್ಟಿಂಗ್ ಹೆಂಗೆ ಬಂದಿದೆ ಹೆಂಗೆ ಏನು ಅಂತ ನನಗೂ ಗೊತ್ತಿಲ್ಲ. ಆದರೆ ನೋಡೋಕೆ ತುಂಬ ಚೆನ್ನಾಗಿತ್ತು ಬ್ಲೌಸು ಅಂತ. ಆದರೆ ಅವರು ಫೋನ್ ಕಾಲ್ ಮಾಡಿ ಹೇಳಿದಾಗ ನಂಗೆ ತುಂಬಾ ಖುಷಿಯಾಯಿತು. ಫಿಟ್ಟಿಂಗ್ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಫಿಟ್ಟಿಂಗ್ ಚೆನ್ನಾಗಿ ಬಂದಿದೆ ಮತ್ತು ಎಂಬ್ರಾಯ್ಡ್ರಿ ವರ್ಕು ಕೂಡ ತುಂಬ ಚೆನ್ನಾಗಿದೆ ಮೇಡಮ್. ನಾನು ಆ ಮೆಸರ್ಮೆಂಟ್ ಬ್ಲೌಸೇ ಕಳಿಸ್ತೀರ, ನೀವು ನನಗೆ ಇಷ್ಟು ಚೆನ್ನಾಗಿ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದೀರಾ, ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ. ಮತ್ತು ಇನ್ನಷ್ಟು ನೆಕ್ಸ್ಟು ನಿಮಗೆ ಬಟ್ಟೆಗಳನ್ನ ಕಳಿಸ್ಕೊಡ್ತೀನಿ ನಾನು, ಮಾಡಿಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ರು. ನಿಜ ಖುಷಿ ಆಯಿತು ನನಗೆ ಆ ವಿಷಯ ಕೇಳಿ. ಯಾಕೆ ಅಂತಂದರೆ ಕೆಲವೊಂದು ಟೈಮು ಮೆಸರ್ಮೆಂಟ್ ಬ್ಲೌಸ್ ಇರುವಾಗಲೇ ಸ್ಟಿಚ್ ಮಾಡೋದು ಕಷ್ಟ ಅಂತ ಇರ್ತಾರೆ. ಹಾಗಾಗಿ ಇದು ಬ್ಲೌಸೇ ಇರಲಿಲ್ಲ, ಮೆಸರ್ಮೆಂಟ್ ಬ್ಲೌಸೇ ಇರಲಿಲ್ಲ ನನ್ನ ಹತ್ರ. ಬರೀ ಮೆಸರ್ಮೆಂಟ್ನ ಒಂದು ಸ್ಲಿಪ್ಪಲ್ಲಿ ಒಂದು ಅಂದರೆ ಏನು ಮೇಯ್ನ್ ಏನಿರುತ್ತೆ ಅಂಥ ಮೆಸರ್ಮೆಂಟ್ ಮಾತ್ರ ಬರೆದ್ಬಿಟ್ಟು ಕಳಿಸಿದ್ರು ಅಷ್ಟೇ ಅವರು. ಹಾಗಾಗಿ ಅದನ್ನು ನೋಡಿ ನಾನು ಸ್ಟಿಚ್ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿದೆಯಂತೆ ಅವ್ರದ್ದು ಬ್ಲೌಸು. ನಿಜ ಖುಷಿ ಆಯಿತು ಅದು ಕೇಳಿ. ಒಟ್ಟಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಅಂತೂ ಆಯಿತು, ಆದರೆ ಬ್ಯುಸಿ ಮಾತ್ರ ಅಷ್ಟೇ ಇದೆ. ಯಾಕೆ ಅಂತಂದರೆ ಬಟ್ಟೆಗಳು ಕಡಿಮೆ ಇಲ್ಲ, ಬಟ್ಟೆ ಜಾಸ್ತಿ ಇದೆ. ತುಂಬ ಗೃಹ ಪ್ರವೇಶ ಅದೆಲ್ಲದ್ರದ್ದು ಬಟ್ಟೆಗಳನ್ನ ನಾನು ತೊಗೊಂಡಿದ್ದೀನಿ. ಎಲ್ಲ ಈ ಎಂಬ್ರಾಯ್ಡ್ರಿ ವರ್ಕ್ ಮಾಡೋದ್ರಿಂದ ಏನಾಗುತ್ತೆ, ಈ ಫಂಕ್ಷನ್ಸ್ದೇ ಜಾಸ್ತಿ ಬಟ್ಟೆಗಳು ತೊಗೊಳ್ಳೋದ್ರಿಂದ ನಮಗೆ ಫ್ರೀ ಅನ್ನೋದು ಇರೋದೇ ಇಲ್ಲ, ಸ್ವಲ್ಪ ಬಟ್ಟೆಗಳು ಇದ್ದೇ ಇರುತ್ತೆ ಯಾವಾಗ್ಲೂ. ಹಾಗಾಗಿ ಈಗಲೂ ಕೂಡ ನಾನು ವರ್ಕ್ ಹಾಕ್ತಾಯಿದ್ದೆ. ಇದು ನೆನ್ನೆನೇ ಮಾಡಿದಂಥ, ಇದು ನನ್ನ ಬ್ಲೌಸಿಗೆ ಅಂತ ಮಾಡ್ಕೊಂಡಿದ್ದಂಥ ವರ್ಕು. ನಾನು ಈ ಡಿಸೈನ್ನ ನೀವೆಲ್ಲರೂ ತುಂಬ ಇಷ್ಟಪಟ್ಟು ಕೇಳಿದ್ರಿ, ನನಗೆ ಕಮೆಂಟಲ್ಲೂ ಹಾಕಿದ್ರಿ, ಮತ್ತು ಕೆಲವೊಬ್ಬರು ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಹಾಕಿದ್ರಿ, ಮೇಡಮ್ ಡಿಸೈನ್ ಚೆನ್ನಾಗಿದೆ ನೀವು ಮಾಡ್ಕೊಂಡಿರೋದು, ಈ ಡಿಸೈನ್ದು ನಮಗೆ ಅಪ್ಲೋಡ್ ಮಾಡಿ ವೀಡಿಯೋ ಯಾವ ರೀತಿ ಮಾಡಿದ್ರಿ ಅಂತ ಅಂದ್ಬಿಟ್ಟು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾನು ಇದನ್ನು ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಿಜ ಒಂದೊಂದು ಸರ್ತಿ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಎಲ್ಲರೂ ನನಗೆ ಸುಮಾರು ಜನ ವಾಟ್ಸಪ್ಪಲ್ಲಿ ಕಾಲ್ ಮಾಡಿ ಮತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ವಾಯ್ಸ್ ಮೆಸೇಜ್ ಮಾಡಿ ಕೂಡ ಹೇಳ್ತಾ ಇದ್ದಾರೆ, ಮೇಡಮ್ ನಾವು ಪೀಕೋ ಮಿಷಿನಲ್ಲಿ ಎಂಬ್ರಾಯ್ಡ್ರಿ ಮಾಡ್ಬೋದು ಅಂತ ನಮಗೆ ಅಷ್ಟು ಇದೇ ಇರಲಿಲ್ಲ, ನಂಬಿಕೆನೇ ಇರಲಿಲ್ಲ. ಆದರೆ ನಾನು ಇವಾಗ ಪೀಕೋ ಮಿಷಿನ್ ತೊಗೊಂಡು ತುಂಬ ದಿನ ಆಗಿತ್ತು, ಆದರೆ ನಾನು ಬರಲ್ವೇನೋ ನಮಗೆ ಅಂತೇಳಿ ಸ್ಟಾಪ್ ಮಾಡಿದ್ದೆ.
ಅಲ್ಪ ಸ್ವಲ್ಪ ಮಾಡ್ಕೊತಿದ್ದೆ ಅಷ್ಟೇ. ಆದರೆ ನಿಮ್ಮ ಒಂದು ವೀಡಿಯೋಸ್ ನೋಡಿ ನಮಗೆ ತುಂಬಾ ಹೆಲ್ಪ್ ಆಯಿತು, ನಾನು ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀನಿ ಇವಾಗ ವರ್ಕು ಅಂತ ಹೇಳಿದ್ರು. ಮತ್ತು ಅವರೊಂದಷ್ಟು ಮಾಡಿರೋ ಫೋಟೋಸ್ನೂ ನನಗೆ ಕಳಿಸ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡೋಣ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅವ್ರು ಕಳಿಸಿರೋವಂಥ ವಾಯ್ಸ್ ಮೆಸೇಜಸ್ಸು, ಅವ್ರು ಕಳ್ ಕಳಿಸಿರೋವಂಥ ಮೆಸೇಜಸ್ಸು ಮತ್ತು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಿಕೊಡ್ತೀನಿ, ಓಕೆನಾ? ಈ ವಿಡಿಯೋದಲ್ಲಿ ಆಗಲ್ಲ ಅಂತ ತಿಳ್ಕೊತೀನಿ, ಯಾಕಂತಂದರೆ ಇದು ಇದು ಅಲ್ವಾ, ಏನು ನಿಮಗೆ ಎಂಬ್ರಾಯ್ಡ್ರಿ ಮಾಡಲಿಕ್ಕೆ ಅಂತ ಹಾಕಿರೋ ವಿಡಿಯೋ ಅಲ್ವಾ, ಹಾಗಾಗಿ ಇದರಲ್ಲಿ ಹಾಕೋಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಬ್ಬಕ್ಕೆ ಗೌನ್ಗಳನ್ನೆಲ್ಲ ತೊಗೊಂಡು ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳಿದೆ, ಗೌನ್ಗಳು ಸ್ಟಿಚ್ ಮಾಡೋಕ್ಕಿದೆ ಕೊಟ್ಟಿದ್ದಾರೆ ಅಂತ ಹೇಳಿ ಅದ್ರದ್ದು ಎಲ್ಲರದ್ರದ್ದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋದಲ್ಲಿ ನಾನು ಅವರು ಯಾವ ರೀತಿ ಮೆಸೇಜ್ ಮಾಡಿದ್ದಾರೆ, ಅವರು ನಿಜ ಎಷ್ಟು ಖುಷಿ ಪಟ್ಟಿದ್ದಾರೆ ಗೊತ್ತಾ. ಮತ್ತು ನಾನು ಕಾಲ್ ಕೂಡ ಮಾಡಿದರು ಅವರು, ವಾಯ್ಸ್ ಮೆಸೇಜ್ ಕೂಡ ಮಾಡಿದರು, ನಂಗೆ ನಿಜ ಅಷ್ಟೇ ಖುಷಿ ಆಯಿತು. ಈಗ ಅವರು ಹೇಳಿದ್ದಾರೆ, ಮೇಡಮ್ ನಿಮ್ಮ ಒಂದು ಇನ್ಸ್ಪಿರೇಷನ್ ಆಗಿ, ನಿಮ್ಮ ಮಾತಿಗೆ ಇನ್ಸ್ಪೈರ್ ಆಗಿ ನಾವು ಮಿಷಿನ್ ಮೇಲೆ ಇದ್ದಂಥ ಒಂದು ಬ್ಯಾಡ್ ಒಪಿನಿಯನ್ನ ನಾನು ಸರಿ ಮಾಡ್ಕೊಂಡಿದ್ದೀನಿ ಈಗ. ಅಂದರೆ ಎಲ್ಲ ರಾಲ್ಸನ್ ಮಿಷಿನೇ ಆಗಬೇಕು, ಅದರಲ್ಲೇ ನಾವು ಮಾಡೋಕ್ಕಾಗೋದು ಅಂತ ತಿಳ್ಕೊಂಡಿದ್ರಂತೆ ಅವರು. ಆದರೆ ಈ ಥರ ಪೀಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲೂ ನಾನು ಮಾಡ್ಬೋದು ಅಂತ ಅಂದ್ಬಿಟ್ಟು ಒಂದು ಕಾನ್ಫಿಡೆನ್ಸ್ ಬಂದಿದೆ ಅವರಿಗೆ. ಅದು ನಂಗೆ ತುಂಬ ಖುಷಿ ಆಯಿತು. ಯಾಕಂತಂದರೆ ಯಾರಿಗಾದರೂ ಮೇಯ್ನು ನಾವು ಏನೇ ಕೆಲಸ ಮಾಡಲಿ ಫ್ರೆಂಡ್ಸ್, ಫಸ್ಟು ಯಾವ ಕೆಲಸ ಮಾಡಲಿ ನಮಗೆ ಫಸ್ಟು ಕಾನ್ಫಿಡೆನ್ಸ್ ಇರಬೇಕು ನಾವು ಮಾಡೋ ಕೆಲಸದ ಮೇಲೆ. ನಾವು ಕಾನ್ಫಿಡೆನ್ಸ್ ಇದ್ದಾಗ ಮಾತ್ರ ಬೇರೆಯವ್ರಿಗೆ ನಾವು ಮಾಡೋ ಕೆಲಸನೂ ಅಷ್ಟೇ ಇಷ್ಟ ಆಗುತ್ತೆ. ನಮಗೆ ಕಾನ್ಫಿಡೆನ್ಸ್ ಇಲ್ಲ, ನಾವು ಸ್ವಲ್ಪ ಆಚೆ ಈಚೆ ಇದು ಮಾಡ್ಕೊತೀವಿ, ಮೈಂಡ್ಸೆಟ್ ಸರಿ ಇಲ್ಲ ಅಂತಂದಾಗ ಕೆಲಸ ಕೂಡ ಚೆನ್ನಾಗಿ ಬರಲ್ಲ. ಹಾಗಾಗಿ ಯಾವುದೇ ಕೆಲಸ ಮಾಡಲಿ ಫಸ್ಟ್ ನಾವು ಕಾನ್ಫಿಡೆಂಟಾಗಿರಬೇಕು, ಓಕೆನಾ? ಹಾಗಾಗಿ ಅವರಿಗೆ ತುಂಬ ನಂಬಿಕೆ ಬಂದಿದೆ, ಈಗ ನಾನು ಆ ಮಿಷಿನಲ್ಲಿ ಮಾಡ್ಬೋದು, ಕ್ಲಿಯರಾಗಿ ಬರುತ್ತೆ, ನಾನು ಮಾಡ್ತೀನಿ ಅನ್ನೋ ನಂಬಿಕೆ ಬಂದಿದೆ. ಅದು ತುಂಬಾ ಖುಷಿಯಾಯಿತು. ಮತ್ತು ನೋಡಿ ಇಲ್ಲಿ ನನ್ನ ಸ್ಯಾರಿ ಕಲರ್ ಬಂದುಬಿಟ್ಟು ರಾಮ ಗ್ರೀನ್ ಕಲರ್ ಸ್ಯಾರಿ ಅದು. ಹಾಗಾಗಿ ಅದೇ ಕಲರ್ ಥ್ರೆಡ್ಡಿಂದ ನಾನು ಇಲ್ಲಿ ಅಂದರೆ ಇದು ಸಿಲ್ಕ್ ಥ್ರೆಡ್ಡು, ಈ ಸಿಲ್ಕ್ ಥ್ರೆಡ್ಡಿಂದ ನಾನು ಲೀಫ್ಗಳನ್ನ ಇದನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಏನಕ್ಕಪ್ಪ ಬೇರೆ ಕಲರ್ ಥ್ರೆಡ್ನ ಯೂಸ್ ಮಾಡಿಲ್ಲ ಅಂತಂದರೆ ನನಗೆ ಮೇಯ್ನು ಸ್ಯಾರಿ ಕಲರೇ ಹೈಲೈಟ್ ಬೇಕಾಗಿತ್ತು. ಹಾಗಾಗಿ ನಾನು ಇಲ್ಲಿ ಗೋಲ್ಡ್ ಕಲರ್ ಆಗಲಿ ಯಾವುದೇ ರೀತಿಯಾದಂಥ ಸ್ಟೋನ್ಸ್ ಏನು ಜಾಸ್ತಿ ಆ್ಯಡ್ ಮಾಡಿಲ್ಲ, ಒಂದೊಂದು ಸ್ಟೋನ್ ಅಷ್ಟೇ ಹಾಕಿದ್ದೀನಿ ದೂರಕ್ಕೆ, ಅಂದರೆ ಈ ಫ್ಲವರ್ ಒಳಗಡೆ ಬರೋಕ್ಕೆ ಔಟ್ಲೈನ್ ಮಾಡಿರ್ತೀವಲ್ವ ಅಲ್ಲಿ. ಅಷ್ಟು ಬಿಟ್ಟರೆ ಮಿಕ್ಕಿದ್ದೆಲ್ಲ ಫುಲ್ಲು ಥ್ರೆಡ್ ವರ್ಕೇ ಮಾಡ್ಕೊಂಡಿದ್ದೀನಿ. ಸ್ಟೋನ್ ಚೈನ್ ಬಾಲ್ ಚೈನ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ ಫ್ರೆಂಡ್ಸ್. ಮತ್ತು ವರಮಹಾಲಕ್ಷ್ಮಿದು ವೀಡಿಯೋ ಹಾಕಿದ್ದೆ, ಎಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ, ನನಗೂ ತುಂಬ ಖುಷಿಯಾಯಿತು. ನಿಮ್ಮದು ಒಂದು ಕಮೆಂಟ್ ನೋಡಿ ತುಂಬ ಖುಷಿಯಾಯಿತು. ಯಾಕಂತಂದರೆ ನಿಜ ನಾವೂ ನಮ್ಮನ್ನು ಜನ ಗುರುತಿಸಿ ಇದು ಮಾಡ್ತಾರಲ್ವ ಅನ್ನೋದು ಒಂದೇ ಖುಷಿಯಾಗಿದ್ದು ನನಗೆ. ಮತ್ತು ನಿಮಗೆಲ್ಲ ಇವಾಗ ಬೇಸಿಕ್ ವೀಡಿಯೋಸ್ನ ಹಾಕಬೇಕಾಗಿದೆ, ಹಾಕೇ ಇಲ್ಲ, ತುಂಬ ದಿನ ಆಗೋಗಿದೆ. ನೋಡೋಣ, ನಾನು ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ಯಾವ್ಯಾವ ರೀತಿ ಅಂದರೆ ಬೇರೆ ಬೇರೆ ಥರ ಇರುವಂಥ ಲೀಫ್ ಶೇಪ್ಗಳನ್ನ ಹಾಕೋದನ್ನು ತೋರಿಸೋಣ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನಾನು ನಿಮಗೆ ಫ್ಲವರಲ್ಲಿ ಹೇಗೆ ಇದು ಮಾಡಬೇಕು ಅಂದರೆ ಲೀಫಲ್ಲಿ ಅಂತಂದರೆ ಏನು ಗೊತ್ತಾ, ಬರೀ ಒಂದೇ ಒಂದು ಬರೀ ಲೀಫಲ್ಲ, ಲೀಫ್ ಒಳಗಡೆ ಯಾವ ರೀತಿ ನಾವು ಫಿಲ್ ಮಾಡ್ಕೋಬೋದು, ಯಾವ್ಯಾವ ರೀತಿಯೆಲ್ಲ ಫಿಲ್ ಮಾಡಿ ನಾವು ಲೀಫ್ನ ಕ್ರಿಯೇಟ್ ಮಾಡ್ಬೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ಅದೊಂದು ವೀಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ, ನಿಮಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಆ ವಿಡಿಯೋ. ಮಿಸ್ ಮಾಡದೆ ಆ ವಿಡಿಯೋ ನೋಡಿ. ಮತ್ತು ಈ ವಿಡಿಯೋ ಕೂಡ ಖಂಡಿತ ನೋಡಿ, ಯಾಕೆಂತಂದರೆ ಇದು ಕಂಪ್ಯೂಟರ್ ಡಿಸೈನು ತುಂಬ ಚೆನ್ನಾಗಿದೆ. ಆದರೆ ನಾನು ಪೀಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಿದ್ದೀನಿ ಇದನ್ನು. ಇದು ಬಂದುಬಿಟ್ಟು ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ ಫ್ರೆಂಡ್ಸ್, ಏನು ಪಿಂಟ್ರೆಸ್ಟ್ ಅನ್ನೋ ಆ್ಯಪ್ ಇದೆ, ಆ ಆ್ಯಪಿಂದ ನೀವು ಡಿಸೈನ್ಸ್ನ ತೊಗೋಬೋದು ಅಂತ ಅಂದ್ಬಿಟ್ಟು ಹೇಳಿದ್ದೀನಲ್ವ, ಅದೇ ರೀತಿಯೇ ತೆಗೆದಿರುವಂಥ ಡಿಸೈನ್ ಇದು. ಪಿಂಟ್ರೆಸ್ಟ್ ಅನ್ನೋ ಆ್ಯಪಲ್ಲಿಂದ ಈ ಡಿಸೈನ್ನ ನಾನು ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತಂದರೆ ನಮ್ಗೆ ತುಂಬ ಡಿಸೈನ್ಸ್ ಸಿಗುತ್ತೆ ಫ್ರೆಂಡ್ಸ್ ಅದರಲ್ಲಿ. ನೀವು ಕೂಡ ಅದರಲ್ಲಿಂದ ಡಿಸೈನ್ಸ್ನ ತೆಗೆದು ಮಾಡಿ ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳು ಸಿಗುತ್ತೆ ಅದರಲ್ಲಿ. ನಮಗೆ ಹಳೆಯ ಡಿಸೈನ್ಸೇ ಬೇಕು ಅಂತೇನಿಲ್ಲ, ಆಯ್ತಲ್ಲ, ಹಂಗೆ ಮಾಡಿ ನೀವು, ಈಸಿ ಆಗುತ್ತೆ ನಿಮಗೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಈ ಬೇಸಿಕ್ ವೀಡಿಯೋನಲ್ಲಿ ಮತ್ತು ಏನು ಬಿಗಿನರ್ಸಿಗೆ ಏನೇನು ಮೆಟೀರಿಯಲ್ ಬೇಕು ಏನು ಅಂತ ಅಂದ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡಿ ಅಂತ ಅಂದ್ಬಿಟ್ಟು ಕೇಳಿದ್ದೀರಾ. ಆದರೆ ಈಗಾಗಲೇ ನಾನು ಅದು ವೀಡಿಯೋ ಅಪ್ಲೋಡ್ ಮಾಡಿಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಮೇಯ್ನ್ ಏನು ನಮಗೆ ಇದರಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಯಾಕಂದರೆ ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ ಬೇಸಿಕಲ್ಲಿ ನಮಗೆ ಒಂದು ರಿಂಗ್ ಬೇಕಾಗತ್ತೆ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ರಿಂಗು. ಅದು ನೀವು ಎಷ್ಟನೇ ನಂಬರ್ದಾದರೂ ತೊಗೋಬೋದು. ಮೇಯ್ನ್ ಅದು ಎಂಟನೇ ನಂಬರಿಂದ ಸ್ಟಾರ್ಟ್ ಆಗುತ್ತೆ. ಎಂಟು ಎಂಟನೇ ನಂಬರು ಮತ್ತು ಹನ್ನೆರಡನೇ ನಂಬರು ಮತ್ತು ಎಂಟು, ಹನ್ನೆರಡು, ಹದಿನಾರು, ಹದಿನಾಲ್ಕು, ಹದಿನೆಂಟು, ಈ ಥರ ಒಂದು ಇಪ್ಪತ್ತು ಮೇಲೂ ಇದೆ, ತೊಗೋಬೋದು. ಆದರೆ ಇಷ್ಟು ತೊಗೊಳ್ಳಿ ನೀವು ಸದ್ಯಕ್ಕೆ ಸಾಕು. ಈ ಥರ ರಿಂಗ್ಗಳು ತೊಗೊಳ್ಳಿ, ಯಾವ್ದಾದ್ರು ಒಂದೆರಡು ಇದ್ದರೂ ನಡೆಯುತ್ತೆ ನಿಮಗೆ ಸದ್ಯಕ್ಕೆ ಪ್ರಾಕ್ಟೀಸ್ ಮಾಡೋಕ್ಕೆ. ಜೊತೆಗೆ ಏನಪ್ಪ ಅಂತಂದರೆ ನೀವು ಕ್ಯಾನ್ವಾಸ್ ತೊಗೋಬೇಕಾಗತ್ತೆ ಒಂದು ಯಾವ್ದಾದ್ರು. ಅಥವಾ ಕ್ಯಾನ್ವಾಸ್ ಇಲ್ಲ ನಮ್ಮ ಹತ್ರ ಅನ್ನೋಂಗೆ ಏನಾದರೂ ಇದ್ದರೆ, ನಮಗೆ ಸಿಗ್ತಾ ಇಲ್ಲ ಅಂದರೆ ನೀವು ಗಟ್ಟಿಯಾಗಿರುವಂಥ ಒಂದು ಕಾಟನ್ ಬಟ್ಟೆ, ಇಲ್ಲಾಂದರೆ ಬ್ಲೌಸ್ ಪೀಸ್ಗಳಾದರೂ ಪರವಾಗಿಲ್ಲ, ಆದರೆ ಗಟ್ಟಿ ಇರಬೇಕು. ಏನಂದರೆ ಬಟ್ಟೆ ಶಿಂಕ್ ಆಗಬಾರ್ದು ಹಿಂಗೆ ಹೇಳಿದ್ರೆ, ಆ ಥರ ಬಟ್ಟೆ ತೊಗೊಳ್ಳಿ. ಮತ್ತು ಮಾರ್ಕಿಂಗ್ ಚಾಕ್ ಬೇಕೇ ಬೇಕು, ಒಂದು ಸ್ಕೇಲು, ಓಕೆನಾ. ಸದ್ಯಕ್ಕೆ ಒಂದು ಟೇಪು ನಿಮ್ಮ ಹತ್ರ ಇರ್ ಇರಲೇಬೇಕು. ಯಾಕೆಂದರೆ ನಾವು ಎಷ್ಟು ಇಂಚಿಗೆ ಏನು ಡ್ರಾಯಿಂಗ್ ಮಾಡ್ಕೋಬೇಕು ಅನ್ನೋದನ್ನು ನೀವು ಮೆಜರ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಇಷ್ಟನ್ನು ನೀವು ತೆಗೆದಿಟ್ಕೊಂಡು ನಿಮ್ಮ ಹತ್ರ ಆಲ್ರೆಡಿ ಒಂದು ಪಿಕೋ ಮಿಷಿನ್ ಇತ್ತು ಅಂತಂದರೆ ನೀವು ಈ ಕ್ಷಣದಲ್ಲಿ ಬೇಕಾದ್ರೂ ನೀವು ಕಲಿಯೋದಕ್ಕೆ ಸ್ಟಾರ್ಟ್ ಮಾಡ್ಬೋದು, ಓಕೆನಾ. ಹಾಗೆ ಮಾಡಿ ನೀವೆಲ್ಲ ನೋಡೋಣ. ಅದು ಆದರೆ ಬೇಕಿದ್ದರೆ ಇನ್ನೂ ಒಂದು ವೀಡಿಯೋ ಮಾಡಿಕೊಡ್ತೀನಿ. ಆದರೆ ಏನಪ್ಪ ಅಂತಂದರೆ ಅದು ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಲ್ವ ನಾನು, ಮತ್ತು ಬೋರ್ ಆಗ್ಬೋದು ನಿಮಗೆ, ಹೇ ಹಾಕಿದ ವೀಡಿಯೋನೇ ಹಾಕ್ತಿದ್ದಾರಲ್ವ ಅಂತ ಅನಿಸುತ್ತೇನೋ ಅಂತೇಳಿ ನಾನು ಬರೀ ಬಾಯಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಡಿಸೈನ್ ಮಾಡುವಾಗ ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು. ನಂಬ್ತೀರಾ ಇದನ್ನು ನಾನು ಯಾವತ್ತು ಮಾಡಿದ್ದೀನಿ ಡಿಸೈನು ಅಂತ ಅಂದ್ಬಿಟ್ಟು. ನಾನು ಇದು ಡಿಸೈನ್ ಮಾಡಿದ್ದು ಯಾವತ್ತಪ್ಪ ಅಂತಂದರೆ ಹಬ್ಬ ನಾಳೆ ಅನ್ನೋಂಗೆ, ಅಂದರೆ ವರಮಹಾಲಕ್ಷ್ಮಿ ಹಬ್ಬ ನಮಗೆ ಹಬ್ಬದ ದಿನ ಶುಕ್ರವಾರ ಅಲ್ವಾ, ಶುಕ್ರವಾರ ಹಬ್ಬ ಅಂತಂದರೆ ನಾನು ಗುರುವಾರ ನೈಟು ಹತ್ತು ಗಂಟೆಲಿ ಕೂತ್ಕೊಂಡು ರೆಡಿ ಮಾಡ್ಕೊಂಡಿರುವಂಥ ಬ್ಲೌಸ್ ಇದು. ಆಗ ನಾನು ಇದನ್ನು ರೆಡಿ ಮಾಡಿ ಎಂಬ್ರಾಯ್ಡ್ರಿ ವರ್ಕ್ ಹಾಕಿ ಮತ್ತು ಜೊತೆಗೆ ಇದು ಸ್ಟಿಚಿಂಗ್ ಕೂಡ ಮಾಡಿಕೊಂಡೆ, ಮಾಡ್ಕೊಂಡು ಇಟ್ಕೊಂಡಿದ್ದು. ಆದರೆ ಸ್ಯಾರಿಗೂ ಸ್ಯಾರಿ ಪಲ್ಲುಗೂ ಕೂಡ ನಾನು ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಟೈಮೇ ಸಾಕಾಗಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ದೇವ್ರಿಗೆಲ್ಲ ಅಲಂಕಾರ ಎಲ್ಲ ಇತ್ತು ಅಲ್ವಾ, ನಾವು ಇಡೀ ನೈಟ್ ನಿದ್ದೆ ಕೂಡ ಮಾಡಿರಲಿಲ್ಲ. ತುಂಬ ಸಾಕಪ್ಪ ಬೇಕಪ್ಪ ಅನಿಸ್ತಾಯಿತ್ತು. ಪಲ್ಲು ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಸೆರಗಿಗೆಲ್ಲ ಮಾಡೋಕ್ಕಾಗಲ್ಲ ಈಗ ಅಂಥೇಳಿ ಅದನ್ನು ಸುಮ್ಮನೆ ಹಾಗೇ ಜಿಗ್ಜಾಗ್ ಮಾಡಿ ಬಿಟ್ಟಿದ್ದೀನಿ. ಇವಾಗ ಮತ್ತೆ ಅದನ್ನು ನೋಡೋಣ, ನಾನು ಮಾಡುವಾಗ ಅದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಒಟ್ಟು ಖಂಡಿತ ಮಾಡ್ತೀನಿ ಅದನ್ನು. ಮಾಡುವಾಗ ನಾನು ಯಾವ ರೀತಿ ಡಿಸೈನ್ ಮಾಡಿದೆ ಅದಕ್ಕೆ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ, ಓಕೆನಾ? ಹಾಗಾಗುತ್ತೆ ಫ್ರೆಂಡ್ಸ್. ಮತ್ತು ಇದು ಇನ್ನೊಂದಪ್ಪ ಅಂದರೆ ನನಗೆ ಬೇರೆ ಬಟ್ಟೆಗಳು ಜಾಸ್ತಿ ತೊಗೊಳೋದ್ರಿಂದ ಏನಾಗುತ್ತೆ, ನನ್ನ ಬಟ್ಟೆ ನಾನು ಸರಿಯಾಗಿ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಈ ಥರ ಏನಾದ್ರು ಎಮರ್ಜೆನ್ಸಿ ಅನ್ನುವಾಗ ಅರ್ಜೆಂಟ್ ಅರ್ಜೆಂಟಿಗೆ ಮಾಡ್ಕೋಬೇಕು. ಆದರೆ ಡಿಸೈನ್ ಕೂಡ ಚೆನ್ನಾಗಿ ಬಂದಿತ್ತು, ಫಿಟ್ಟಿಂಗ್ ಚೆನ್ನಾಗಿ ಬಂದಿತ್ತು ಬ್ಲೌಸು, ಅದೊಂದು ಖುಷಿ ಆಯಿತು. ನೋಡಿ ಈಗ ಲೀಫ್ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದೇ ಥರ ಮಾಡ್ತಾ ಹೋಗಿ ಫ್ರೆಂಡ್ಸ್, ನೀವು ಯಾರೂ ಪ್ರಾಕ್ಟೀಸ್ ನಿಲ್ಲಿಸಬೇಡಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದನ್ನು ನೋಡಿ. ಇವತ್ತು ನಿಮಗೆ ಇದು ವೀಡಿಯೋ ಫಾಸ್ಟ್ ಕೂಡ ಮಾಡಿಲ್ಲ, ಅಲ್ಲಲ್ಲೇ ಥ್ರೆಡ್ ಕಟ್ ಮಾಡೋದು ಪ್ರತಿಯೊಂದು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಒಂಚೂರು ನಾನು ಫಾಸ್ಟ್ ಮಾಡಿಲ್ಲ ವೀಡಿಯೋ. ನಾನು ವರ್ಕ್ ಮಾಡುವಾಗ ಇಷ್ಟೇ ನಿಧಾನವಾಗಿ ನಾನು ವರ್ಕ್ ಮಾಡ್ತೀನಿ, ಓಕೆನಾ? ನಾನು ಫಾಸ್ಟ್ ಮಾಡಲ್ಲ, ವರ್ಕ್ ಮಾಡುವಾಗ ಸ್ವಲ್ಪ ನಿಧಾನನೇ ಮಾಡ್ತೀನಿ. ಯಾಕೆ ಅಂತಂದರೆ ಮೇಯ್ನ್ ನಮಗೆ ಬೇಕಾಗಿರೋದು ಫಿನಿಶಿಂಗು. ಮತ್ತು ನಾವು ತುಂಬ ಸ್ಪೀಡಾಗಿ ತುಣಿವಾಗ ಏನಾಗುತ್ತೆ, ಮಿಷಿನು ಗಡಗಡ ಅಂತ ಸೌಂಡ್ ಬರುತ್ತೆ, ವೈಬ್ರೇಟಿಂಗ್ ಆಗುತ್ತೆ, ಮತ್ತು ಥ್ರೆಡ್ ಕಟ್ ಆಗ್ತಾ ಹೋಗುತ್ತೆ. ಇಷ್ಟು ನಿಧಾನವಾಗಿ ಮಾಡಿದ್ರೂ ನನ್ನ ಮಿಷಿನಲ್ಲಿ ಕೂಡ ಥ್ರೆಡ್ ಕಟ್ ಆಗ್ತಾಯಿದೆ, ನೀವು ನೋಡ್ತಾ ಇರ್ಬೋದು ನೋಡಿ. ಆದ್ರೂ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಥ್ರೆಡ್ ಕೂಡ ಚೆನ್ನಾಗಿರೋದು ಸಿಕ್ಕಲಿಲ್ಲ ನಮಗೆ ಅಂತಂದರೂ ಆ ಥರ ಆಗ್ತಾ ಹೋಗುತ್ತೆ. ನೋಡಿ ಎಷ್ಟು ನಿಧಾನ ಮಾಡ್ತಾಯಿದ್ದೀನಿ, ನಿಮ್ಗೆ ಗೊತ್ತಾಗ್ತಿದೆ ಅಲ್ಲ. ಇದರಲ್ಲಿ ನಾನು ಫಾಸ್ಟ್ ಮಾಡೇ ಇಲ್ಲ ಈ ವೀಡಿಯೋನ, ಫುಲ್ಲು ಸ್ಲೋ ಇದೆ ಇದು ವೀಡಿಯೋ. ಮಾಮೂಲಿ ನಾನು ಯಾವುದು ನಾರ್ಮಲಾಗಿ ಹೆಂಗೆ ಮಾಡಿದ್ದೆ ಅದೇ ಥರ ಬಿಟ್ಟಿದ್ದೀನಿ ಈ ವಿಡಿಯೋನ. ಹಾಗಾಗಿ ನೀವೆಲ್ಲ ಈಸಿಯಾಗಿ ನೋಡ್ಬೋದು. ನೋಡಿ ಎಲ್ಲೂ ಫಾಸ್ಟ್ ಮಾಡಿಲ್ಲ ನಾನು. ಲೀಫ್ಗಳು ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಬಂದಿದೆ ಅಂತ. ಇದೇ ಥರ ಹಾಕಿ ನೀವು. ನೀವು ಎಷ್ಟು ಚಿಕ್ಕ ಚಿಕ್ಕದಾಗಿ ವರ್ಕ್ ಮಾಡ್ತೀರಾ ಅಷ್ಟು ನೀಟಾಗಿ ಕಾಣುತ್ತೆ ಫ್ರೆಂಡ್ಸ್. ತುಂಬ ದಪ್ಪ ದಪ್ಪ ಮಾಡಿದಾಗ ಅದು ಫಿನಿಶಿಂಗ್ ಕಾಣ್ತಾ ಇರಲ್ಲ, ಆದರೆ ತುಂಬ ಪುಟ್ಟ ಪುಟ್ಟದಾಗಿ ಮಾಡಿದಾಗ ಒಂಥರ ನೋಡೋಕ್ಕೆ ಲುಕ್ ಚೆನ್ನಾಗಿರುತ್ತೆ. ಲೀಫ್ ನೋಡಿ ತುಂಬ ದಪ್ಪ ಹಾಕಿದರೆ ನಾವು ನಿನ್ನ ಮೂರು ಅಥವಾ ನಾಲ್ಕು ಲೀಫ್ ಅಷ್ಟೇ ಹಾಕ್ಬೋದಾಗಿತ್ತು. ಆದರೆ ಚಿಕ್ಕ ಚಿಕ್ಕದಾಗಿ ಹಾಕಿರೋದಕ್ಕೆ ಎಷ್ಟೊಂದು ಲೀಫ್ಸ್ ಬಂದಿದೆ ಅಲ್ವಾ. ಆ ಥರ ನಾವೆಷ್ಟು ಪುಟ್ಟದಾಗಿ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಔಟ್ಲೈನು ಅಷ್ಟೇ ನೋಡಿ, ಇಲ್ಲಿ ನಾನು ಝೀರೋನಲ್ಲೇ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಒಂದನೇ ನಂಬರ್ ಎರಡನೇ ನಂಬರ್ ಈ ಥರ ಇಟ್ಟಿಲ್ಲ. ಬರೀ ಝೀರೋನಲ್ಲಿ ಇಟ್ಕೊಂಡು ಆ ಏನು ನಾನು ಇದು ಸ್ಟಿಚ್ ಮಾಡಿದ್ನಲ್ಲ ಫ್ಲವರಿಗೆ ಅಂತ ಅಂದ್ಬಿಟ್ಟು ಬಟನ್ ಸ್ಟಿಚ್ಚು, ಅದಕ್ಕೆ ಝೀರೋನಲ್ಲಿ ಇಟ್ಕೊಂಡು ಎರಡೆರಡು ಸರ್ತಿ ರೌಂಡ್ ಹಿಂಗೆ ಅದರ ಸುತ್ತ ಎರಡೆರಡು ಸರ್ತಿ ಹಾಕಿದ್ದೀನಿ. ಆವಾಗ ಚೆನ್ನಾಗಿ ಬಂದಿದೆ ಅದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಮತ್ತು ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ವೀಡಿಯೋ ಹೆಂಗೆ ಬಂದಿದೆ ಏನು ಅಂತ ಅಂದ್ಬಿಟ್ಟು ಎಲ್ಲ ಆದಷ್ಟು ನಿಮ್ಮ ಒಪಿನಿಯನ್ಗೆ ಏನು ಅನ್ನಿಸ್ತು ಏನು ಈ ಡಿಸೈನ್ ಬಗ್ಗೆ ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಯಾರಿಗಾದರೂ ಎಂಬ್ರಾಯ್ಡ್ರಿ ವರ್ಕ್ ಹಾಕ್ಕೊಡ್ಬೇಕು ಅಂತಿದ್ದರೆ ಅಥವಾ ಸ್ಟಿಚಿಂಗ್ ಮಾಡಿಕೊಡ್ಬೇಕು ಅಂತಿದ್ದರೆ ಆನ್ಲೈನ್ ಮುಖಾಂತರ ನಂಗೆ ಕಳಿಸ್ಕೊಡಿ, ನಾನು ಮಾಡಿಕೊಡ್ತೀನಿ. ಜೊತೆಗೆ ಇನ್ನೊಂದು ಬೇಸಿಕ್ ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ. ಆದಷ್ಟು ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಪೂರ್ತಿ ವೀಡಿಯೋಸ್ ನೋಡಿಸಿ ನೋಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡೋದ್ರಿಂದ ನಿಮಗೆ ಡಿಸೈನ್ ಯಾವ ರೀತಿ ಮಾಡ್ತೀವಿ, ನಾವು ಹೇಗೆ ನಾವು ಮೆಜರ್ಮೆಂಟ್ ಪ್ರಕಾರ ನಾವು ಮಾರ್ಕ್ ಹಾಕ್ಕೊಂಡಿರ್ತೀವಿ ಎಲ್ಲನೂ ಗೊತ್ತಾಗುತ್ತೆ. ನೋಡೋಣ. ಆದರೆ ನಾನು ಮೆಜರ್ಮೆಂಟ್ ಸಮೇತ ಒಂದು ವಿಡಿಯೋ ಮಾಡಿಕೊಡ್ತೀನಿ ನಿಮಗೆ. ಏಕೆ ಅಂತಂದರೆ ನಾವು ಯಾವ ರೀತಿ ಮೆಜರ್ಮೆಂಟ್ ತೊಗೊಂಡು ಹಾಕ್ಕೋತೀವಿ ಅಂತಲೂ ಒಂದು ಬೇಕಾಗತ್ತೆ ನಿಮಗೆ. ಹ್ಞೂ ನೆಕ್ಸ್ಟು ಮೆಜರ್ಮೆಂಟ್ ಹಾಕಿನೇ ಮಾರ್ಕ್ ಮಾಡಿ ನಿಮಗೆ ವರ್ಕ್ ಮಾಡೋದನ್ನು ತೋರಿಸ್ಕೊಡ್ತೀನಿ, ಓಕೆನಾ? ಆವಾಗ ನೀವೆಲ್ಲರೂ ಅದನ್ನು ನೋಡಿ ಮಾಡೋರಂತೆ. ಯಾಕಂತಂದರೆ ಬಿಗಿನರ್ಸಿಗೆ ಏನಾಗುತ್ತೆ, ಬರೀ ಇದೇ ಆಗುತ್ತೆ, ಏನು ಸುಮ್ಮನೆ ಎಲ್ಲಂದರಲ್ಲಿ ಯಾವುದೋ ಒಂದು ಡಿಸೈನ್ ಮಾಡ್ತಾ ಇರೋಕ್ಕಾಗಲ್ವಲ್ಲ. ವಿತ್ ಮೆಜರ್ಮೆಂಟ್ ಇದ್ದಾಗ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಡಿಸೈನ್ ಇದು. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಇದು. ಎಲ್ಲರೂ ಇಷ್ಟಪಟ್ಟರು ಈ ಡಿಸೈನ್ನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲರೂ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಮತ್ತು ನೋಡಿ, ಕಾಪರ್ ಕಲರ್ ಥ್ರೆಡ್ಡು ಎಲ್ಲದರಲ್ಲೂ ಮಾಡಿದ್ದೀನಿ, ಆಯಿತಾ? ಆದಷ್ಟು ವಿಡಿಯೋನ ಫುಲ್ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ ವಿಡಿಯೋನ, ಓಕೆನಾ? ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್ ಇದು ಡಿಸೈನ್ ಮಾತ್ರ. ಸ್ಟೋನ್ ಚೈನ್, ಬಾಲ್ ಚೈನ್ ಎಲ್ಲ ಹಾಕಿರೋದಕ್ಕೆ ಒಂಥರ ಹೈ ಲುಕ್ ಕೊಡ್ತಾಯಿತ್ತು. ಮತ್ತು ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? Okay, take care, bye bye, thank you for watching.